ನಾನು ಈ ಮುಖಾಂತರ ಪೊಲೀಸರಿಗೂ ಕೂಡ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ಸುಮಾರು 60-70ಕ್ಕೂ ಬಸ್ಗಳನ್ನ ನೀವು ತಡೆದಿದ್ದೀರಂತೆ ಅಲ್ಲಿ ಪೊಲೀಸರು ನಿಲ್ಸಿದ್ದಾರೆ. ನಾನು ಯಾರ್ಯಾರು ಇದ್ದೀರಾ ಪೊಲೀಸರು ಇಲ್ಲಿಂದಾನೇ ಹೇಳ್ತಾ ಇದ್ದೀನಿ, ನಿಮ್ ಟೋಪಿ ಚೇಂಜ್ ಆಗಿರ್ಬೋದು, ಸರ್ಕಾರ ಇರಲ್ಲ, ಇದು 2 ವರ್ಷ ಆದ್ರೂ ಇರಲ್ಲ, ಬರ್ದ್ ಮಾಡ್ಕೋ. ಹರಿಹರ ಬ್ರಹ್ಮ ಬಂದ್ರೂ ಈ ಸರ್ಕಾರನ ಗೆಲ್ಸಕ್ಕಾಗಲ್ಲ. ಆ ಪರಿಸ್ಥಿತಿಗೆ ಹಾಳು ಮಾಡಿ ಇಟ್ಬಿಟ್ಟವ್ರೆ. ಬಿಟ್ರೆ ಸರಿ, ನಮ್ಮ ವಿಶ್ವನಾಥ್ ಬೇಡ ಅಂತ ಹೇಳಿದ್ದಾರೆ, ಹರೀಶ್ ಅವರು ಬೇಡ ಅಂತ. ನಾವಂತೂ ರೋಡ್ ಬಂದು ನುಗ್ಗದೆ, ನಿಮ್ ಎಲ್ಲಿದೆಯೋ ಅಲ್ಲಿವರೆಗೂ ಸರ್ಕಾರ ನುಗ್ತೀರಿ. ಅವ್ರು ಬಿಟ್ಟು ಇಲ್ಲಿ ನಾನ್ ಮಾತಾಡೋದ್ರೊಳಗಡೆ ಅವ್ರು ಇಲ್ಲಿ ಬರ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾನು ರೋಡ್ ಬಂದು ಧರಣಿ ಮಾಡ್ತೀನಿ, ಆಮೇಲೆ ನಿಮ್ ಕತೆ ಬೇರೆ ಆಗತ್ತದೆ. ಏನಾದ್ರು ಹೇಳಿದ್ರೆ ಯಾರಿದಾರ DCP ACPಗಳು ನೋಡಿ ಮಾತಾಡಿ, ಯಾಕೆ ತಡೀತೀರಾ? ಈ ಒಂದು ಹೋರಾಟನ ತಡೆಯಕ್ಕೆ ಯೋಗ್ಯತೆ ಇಲ್ಲ ಸರ್ಕಾರಕ್ಕೆ ಅಂದ್ರೆ ಬಾಂಗ್ಲಾದವ್ರಿಗೆ ಮನೆ ಕೊಡಕ್ಕೆ ರೆಡಿ ಮಾಡ್ತೀರಲ್ಲ. ನಾನ್ ಮೊನ್ನೆ ನೋಡಿದೆ, ಇಲ್ಲಿ ಬಹಳಷ್ಟು ಜನ ಬಡವರೆಲ್ಲ ಬಂದಿದ್ದಾರೆ, ಗುಲ್ಬರ್ಗ ಇಂದ, ರಾಯಚೂರಿಂದ, ಬೀದರಿಂದ, ಬೇರೆ ಬೇರೆ ಹುಬ್ಬಳ್ಳಿ, ಧಾರವಾಡ ಈ ಕಡೆಯಿಂದ ಬೆಂಗಳೂರಲ್ಲಿ ಬಂದಿದ್ದಾರೆ. ಇದ್ರ ಕೆಲಸ, ಗಾರೆ ಕೆಲಸ ಏನೋ ಮಿಷಿನ್ ತಿರುಗಿಸ್ತಾರಲ್ಲ, ಕಾಂಕ್ರೀಟ್ ಹಾಕೋ ಕೆಲಸ. ಲಕ್ಷಾಂತರ ಜನ ಫುಟ್ಪಾತ್ ಮೇಲೆ ಗಾಡಿಗಳು ಇಟ್ಕೊಂಡು ಫುಟ್ಪಾತ್ ಮೇಲೆ ಇದ್ದಾರೆ. ಅವ್ರ ಕಣ್ ಕಾಣಲ್ಲ Siddaramaiah ನಿಮ್ಗೆ, ಅವ್ರು ಕಾಣಿಸಲ್ವಾ ನಿಮ್ಗೆ? ಈ ಬಾಂಗ್ಲಾದೇಶದವರೇನೆ ಕಾಣಿಸೋದು, ಅವರೇನಾ? ನೋಡಿ, ಹಿಂಗೆ ಇದ್ರೆ KSRTC bus ಇದೆಯಲ್ಲ, ಆ KSRTC bus ನ ತೆಗೆದಾಕ್ಬಿಡ್ತಾರೆ. KSRTC ಅಂತ ಹೋಗಿ ಬಾಂಗ್ಲಾ ಟು ಬೆಂಗಳೂರು ಬಸ್ ಮಾಡ್ಬಿಡ್ತಾರೆ. ನೋಡಿ ಬೇಕಾದ್ರೆ ಬಾಂಗ್ಲಾ ಟು ಬೆಂಗಳೂರು ಟ್ರಿಪ್ ಬೆಳಗ್ಗೆಯಿಂದ ಹೊಡಿತಾನೆ ಇರ್ತಾರೆ. ಬರೋರ್ ಬರ್ರಿ, ಫ್ರೀ ಫ್ರೀ Free bus. ಯಾರು ಬಾಂಗ್ಲಾದೇಶದವರು ಅಂತಾರೋ ಅವ್ರಿಗ ಫ್ರೀ KSRTC bus. ಹೊಸ ಕಾನೂನು ತರ್ತಾ ಇದ್ದಾರೆ, ತರ್ತಾರೆ ಅವರು. ಮಾನ ಮರ್ಯಾದೆ ಇಲ್ಲ ಇವ್ರಿಗೆ. ನಮ್ ಜನ ಲಕ್ಷಾಂತರ ಜನ ನಮ್ಮ ಹತ್ರ ಸರ್ಕಾರಕ್ಕೆ ದಾಖಲೆ ಪ್ರಕಾರ 36 ಲಕ್ಷ ಜನ ಬಡವರು. ನಾನು ಹೇಳ್ತಾ ಇರೋದು ಬಡವರು, ಮಿಡ್ಲ್ ಕ್ಲಾಸ್ ಅವರಲ್ಲ, ಹೈಯರ್ ಅಲ್ಲ, ಬಡವರು ಅರ್ಜಿ ಸಲ್ಲಿಸೋರು. ನಮಗೆ ಸೈಟ್ ಆದ್ರೂ ಕೊಡಿ, ಮನೆ ಆದ್ರೂ ಕೊಡಿ ಫ್ರೀ ಅಂತ. ಅವ್ರಿಗೆ ಇಲ್ಲ. ಅಲ್ಲಿ ಆಫೀಸ್ ಹತ್ರ ನಿನ್ನೆ ನಾನು ಹೋಗಿದ್ದೆ, ಹೌಸಿಂಗ್ ಬೋರ್ಡ್, ನೂರಾರು ಜನ ಬಂದಿದ್ರು. ಅವ್ರು ಹೇಳಿದ್ರು, ಬಂದ್ರೆ ನಮ್ಮನ್ನು ಕೇರೆ ಮಾಡಲ್ಲ ಸಾರ್, ಇಲ್ಲಿ ನಾಳೆ ಬಾ ನಾಳೆ ಬಾ ನಾಳೆ ಬಾ ಅಂತಾರೆ ಸರ್.
ಇಲ್ಲಿ ಕೋಗಿಲಿಗೆ ಹೋಗಿದ್ದಾರೆ. ನೀವು ನೋಡಿ ಇವತ್ತು ಕೋಗಿಲೆಯಲ್ಲಿ ಡಿಸಿನೂ ಕೋಗಿಲಲ್ಲ ಅವರೇ, ಡಿಸಿಪಿನೂ ಕೋಗಿಲು, ಕಮಿಷನರು ಕೋಗಿಲು, ತಹಸೀಲ್ದಾರ್ ಕೋಗಿಲು, ಎಸಿ ಕೋಗಿಲು, ರೆವಿನ್ಯೂ ಇನ್ಸ್ಪೆಕ್ಟರ್ ಎಲ್ಲ ಕೋಗಿಲಲ್ಲೇ ಕೂತವ್ರೆ. ಇಡೀ ಸರ್ಕಾರ ಇಲ್ಲಿ ಬಂದು ನಿಂತತೆ. ಯಾರ ಪರ? ಬಾಂಗ್ಲಾದೇಶದ ಪರ. ಇಡೀ ಸರ್ಕಾರ ಬಾಂಗ್ಲಾದೇಶದ ಸರ್ಕಾರ. ಎಷ್ಟು ಪ್ರೀತಿ ನಿಮ್ಗೆ ಅವ್ರ ಬಗ್ಗೆ, ಎಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ. ಯಾಕೆ? ಓಟು. ನಾನಲ್ಲಿ ಚೆಕ್ ಮಾಡಿದೆ, ನಾನು ಬಾಂಗ್ಲಾದೇಶದಲ್ಲಿ ಇರುವಂತಹ 16 ಕೋಟಿ ಜನ ಇದ್ದಾರೆ. 16 ಕೋಟಿ ಬಾಂಗ್ಲಾದ ಜನಸಂಖ್ಯೆ. 3 ಕೋಟಿ ಜನ ಕಾಣೆ ಹುಟ್ಟಿದ್ದಾರೆ ಅಲ್ಲಿ. ಬಾಂಗ್ಲಾದೇಶದಿಂದ ಓಡೋಗಿದ್ದಾರೆ. ಎಲ್ಲಿ ಬಂದಿದ್ದಾರೆ ಅವರು? ಎಲ್ಲಿ ಬಂದಿದ್ದಾರೆ? ಬೆಂಗಳೂರು ಬಂದಿದ್ದಾರೆ, ಮಹಾರಾಷ್ಟ್ರಕ್ಕೆ ಬಂದಿದ್ದಾರೆ, ವೆಸ್ಟ್ ಬೆಂಗಾಲ್ಗೆ ಬಂದಿದ್ದಾರೆ. ನಾವು ಅರ್ಥ ಮಾಡ್ಕೋಬೇಕು. ಇವತ್ತೇನೋ 100 ಜನ ಬಂದಿದ್ದಾರೆ ಅಂತ ತಿಳ್ಕೊಂಡಿದ್ದೀರ, ನಾಳೆ 2000 ಜನ ಬರ್ತಾರೆ, ಆಮೇಲೆ 2 ಲಕ್ಷ, 2 ಕೋಟಿ ಜನ ಬರ್ತಾರೆ. ಇವತ್ತು ಕಾಶ್ಮೀರ ಯಾರ ಕೈಯಲ್ಲಿದೆ? ಆ ರೋಡಲ್ಲಿ ನೀವು ಒಬ್ಬರೇ ಓಡಾಡಕ್ ನೋಡೋಣ, ಓಡಾಡಿ ಆಡೋಣ. ಮಿಲಿಟರಿ ಅವ್ರು ಇರ್ಬೇಕು ನಿಮ್ ಜೊತೆ ಓಡಾಡ್ಬೇಕಂದ್ರೆ ಕಾಶ್ಮೀರದಲ್ಲಿ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಲ್ಲರನ್ನು ಬಿಟ್ಟು ಬಿಟ್ಟು ಪಾಕಿಸ್ತಾನದವರೆಲ್ಲ ಬಂದು ಸೇರ್ಕೊಂಡ್ಬಿಟ್ಟವರಲ್ಲಿ. ಇವತ್ತು ಕಾಶ್ಮೀರಕ್ಕೆ ನಾವು ಖರ್ಚು ಮಾಡ್ತಾ ಇರೋ ದುಡ್ಡು ಕರ್ನಾಟಕಕ್ಕಿಂತ ಜಾಸ್ತಿ ಕಾಶ್ಮೀರ ಖರ್ಚು ಮಾಡ್ತಾ ಇದ್ದೀವಿ. ಯಾಕೆ? ಉಳ್ಸ್ಕೊಳಕ್ಕೋಸ್ಕರ ನೆಲನ. ಹಂಗೆ ಬೆಂಗಳೂರು ಆಗ್ಬೇಕಾ? ಬೆಂಗಳೂರು ಆಗ್ಬೇಕಾ? ಯೋಚನೆ ಮಾಡಿ, ಬೆಂಗಳೂರು ಆಗ್ಬೇಕಾ? ಆಗ್ಬಾರ್ದು ಅಂದ್ರೆ ಯಾರು ಈ 200 ಜನ ಬಂದಿದ್ದಾರೆ, ಬಂದು ರೆವಿನ್ಯೂ ಅಧಿಕಾರಿಗಳು ಹೇಳಿದ್ರು 150 ಮನೆಗಳನ್ನ ಒಡೆದಾಕಿದಿರಿ ಅಂದ್ರು. ಅಕ್ರಮ, ಕಳ್ಳರು, ಕದೀಮರು, ಬಾಂಗ್ಲಾದೇಶದಿಂದ ಬಂದವರು. ಈಗೇನ್ ಹೇಳ್ತಾ ಇದ್ದಾರೆ, ಅದು 280 ಆಗಿದೆಯಂತೆ. ಅಣ್ಣ, ಇನ್ ಸ್ವಲ್ಪ ಇನ್ನೊಂದು ವಾರ ಲೇಟ್ ಮಾಡಿ ಅದು 2800 ಆಗೋತತೆ. ಎಲ್ಲೆಲ್ಲಿದ್ದಾರೋ ಬಾಂಗ್ಲಾದೇಶದವರೆಲ್ಲ ಇಲ್ಲಿ ಬಂದು ಸೇರ್ಕೊಂಡ್ಬಿಡ್ತಾರೆ. ಆ ಪರಿಸ್ಥಿತಿ ಇವತ್ತು ಕೋಗಿಲಿಗೆ ಬರ್ತಾ ಇದೆ, ಬ್ಯಾಟ್ರಾಯನ್ಪುರಕ್ಕೆ ಬರ್ತಾ ಇದೆ. MLA ಪತ್ತೆ ಇಲ್ಲ. ಯೋಚನೆ ಮಾಡ್ಬೇಕಲ್ಲ, ದೇಶದ ಪ್ರಶ್ನೆ, ನಮ್ ಪ್ರಶ್ನೆ ಅಲ್ಲ. ನಾವಿರ್ತೀರಿ, ನಾವು ಹೋಗ್ತೀರಿ, ಆ ದೇಶ ಇರ್ಬೇಕು, ಕರ್ನಾಟಕ ಇರ್ಬೇಕು, ಕನ್ನಡ ಇರ್ಬೇಕು. ಆಗಿಲ್ಲ ಅಂದ್ರೆ ನಮ್ ಬದುಕು ನರಕ ಆಗೋಗ್ತೈತೆ.